Hello hi friends, ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ, ಸೂಪರ್ ಆಗಿದ್ರೆ ನೀವು ಅಂತ ನಾವು ಅಂದ್ಕೊಂಡಿದ್ದೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ ಸ್ನೇಹಿತರೆ. ನಿನ್ನೆ ಏನಿದೆ ಜೋಳದೊಲ ಏನಿದೆಪ್ಪ ಅಂತಂದರೆ ಸ್ವಲ್ಪ ಕಿತ್ತಿದ್ದೀವಿ ಅಲ್ವಾ, ಕಾಲು ಭಾಗದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಕಿತ್ತಿದ್ದೀವಿ. ಇವತ್ತು ಬೆಳಗ್ಗೆನೆ ಏನದ ನಾವು ಬಂದಿದ್ದೀವಿ. ಇವತ್ತು ನಾಲ್ಕು ಜನ ಬಂದಿದ್ದೀವಿ. ನಿನ್ನೆ ಬೆಳಗ್ಗೆ ಮೂರು ಜನ ಬಂದಿದ್ದೀವಲ್ವಾ, ಇವತ್ತು ನಾಲ್ಕು ಜನ ಬಂದಿದ್ದೀವಿ. ವೆಂಕಟೇಶ ಕೂಡ ಬಂದಿದ್ದಾನೆ ಅಲ್ಲಿ ನೋಡಿ. ಏನಿದೆ ಅವನು ಇವತ್ತು ಭಾನುವಾರ ಇರೋದ್ರಿಂದ ಸಾಲಿ ಸೂಟಿ ಇದೆ, ಬಂದಿದ್ದಾನೆ. ಇನ್ನು ನೋಡೋಣ ಇವತ್ತು ಎಷ್ಟಾಗುತ್ತೆ ಹೊಲ ಅನ್ನೋದು, ಇವತ್ತಾಗುತ್ತಾ ಇನ್ನೂ ಎಷ್ಟು ಉಳಿತೆ ಅನ್ನೋದು ಕೂಡ ನೋಡೋಣ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನಗೆ ಆ ಕಡೆ ಆ ಕಡೆನಾ? ಅದೇನು ಕಿತ್ತಿದ್ದೆಲ್ಲೇ ವೆಂಕಟೇಶ? ಅಲ್ಲಿ ಅಲ್ಲಿ ಕಿತ್ತಿದ್ದೆ. ಆ ಬೂಟ್ ಹಾಕಿ ಬಂದೆಲ್ಲ, ಮಣ್ಣು ಬೀಳಲ್ಲ ಅದ್ರಾಗ. ಹಾಂ, ನಾ ಲಾಸ್ಟಿಗೆ ಆಗ್ಲೇ ಏನು ಈ ಕಡೆ ಆಗ್ಲಪ್ಪ?
ಲಾಸ್ಟಿಗೆ ಹೊಲ ತರದಲ್ಲ.
ಹೊಲ ತರಕಲ್ಲ,
ಇಲ್ಲೇ ಬರ್ತಿದ್ರದ್ದ.
ಈಕೇನು ಹೊಲ ತರ್ತಾಳನ? ಹ್ಞೂ ಸರಿ, ನೀ ಏನೋ ಹೊಲ ತರ್ತಿದಂತ ನಾ ಇಲ್ಲಿ ಸ್ನೇಹಿತರೆ ನನಗೆ ಮಧ್ಯದಲ್ಲಿ ಬಿಟ್ಟಿದ್ದಾರೆ. ಲಾಸ್ಟ್ ಆ ಕಡೆ ಈ ಕಡೆ ಏನಿದಪ್ಪ ಅಂತಂದ್ರೆ ಆ ಕಡೆ ಸಾಬ ಆಗಿದ್ದಾರೆ, ಈ ಕಡೆ ನಮ್ಮ ಅಮ್ಮ ಆಗಿದ್ದಾರೆ, ಮಧ್ಯದಲ್ಲಿ ವೆಂಕಟೇಶ ಇದ್ದಾನೆ. ನನಗೆ ಕೂಡ ಮಧ್ಯದಲ್ಲೇ ಕಿತ್ತು ಅಂತ ಹೇಳಿದ್ದಾರೆ. ಇವಾಗ ಇದನ್ನ ಮಾಡೋಣ. ಅವ್ರು ಲಾಸ್ಟಿಗೆ ಇರ್ತಾರಂತೆ, ನಾವು ಸೆಂಟ್ರ್ ತಗೊಳ್ಬೇಕಂತೆ.
ಇದು ಸಾಕು ನೋಡುಗ.
ಆ
ಇದು ಸಾಕು.
ಸ್ನೇಹಿತರೆ ಇವಾಗ ಅರ್ಧ ಸಾಲನ ಮುಟ್ಟಿದೀವಿ. ನೋಡಿ ಅಲ್ಲಿ ಕಿತ್ತಾ ಇದಾರೆ, ನಾನು ಇಲ್ಲಿ ಮಧ್ಯದಲ್ಲಿ ಕಿತ್ತಾ ಇದ್ದೀನಿ. ಈ ವೆಂಕಟೇಶ ನೋಡಿ ಬೆವ್ರು ಹೆಂಗ್ ಬರ್ತಾ ಇದೆ, ಬಿಸಿಲು ಇವಾಗ ಹನ್ನೊಂದುವರೆ ಆಗ್ತಾ ಇದೆ ಟೈಮು. ಈಗ ನಮ್ಮ ಅಮ್ಮ ಅವರಲ್ಲಿ ಕಿತ್ತಾ ಇದ್ದಾರೆ ನೋಡಿ. ಇಷ್ಟೊಂದು ಹೊಲನ ಏನಿದೆಪ್ಪ ಅಂತಂದ್ರೆ ಕಿತ್ತಾ ಇದೀವಿ. ಬರೀ ಪದೇ ಪದೇ ಕಿತ್ತಾ ಇದೀವಿ ಅಂತ ಹೇಳ್ತಾ ಇದೀನಲ್ಲ. ಅಲ್ಲಿ ನೋಡಿ, ನಾವು ಇದನ್ನ ಜೋಳ ಏನಿದೆ ಕೊಯ್ತಾ ಇಲ್ಲ, ಒಂದು ಕುಡ್ಗಲ್ ತಗೊಂಡು ಕೊಯ್ತಾ ಇಲ್ಲ. ಯಾಕಂದ್ರೆ ಇದು ಮರಳು ಉಸುಗಿರೋ ಭೂಮಿ ಇದು. ಇದಕ್ಕೆ ನೀರನ್ನ ಹಾಕಿಲ್ಲ. ನೀರು ಹರಿಸಿದ್ರೆ ಅದು ಬಿಗಿ ಬರ್ತಾ ಇತ್ತು, ಗಟ್ಟಿ ಬರ್ತಾ ಇತ್ತು. ನೀರು ನೀರೇನಿದೆ ಹಾಕಿಲ್ಲ ನಾವು, ಅದ್ರಗೋಸ್ಕರ ಏನದ ಹಂಗೆ ಜೋಳ ಕೈಯಿಂದ ಕಿತ್ತಿದ್ರೆ ಹಂಗೆ ಬರುತ್ತೆ. ಕೈಯಿಂದ ಕಿತ್ತೋದ್ರಿಂದ ಲಾಭ ಏನಪ್ಪ ಅಂತಂದ್ರೆ ಆ ಇದಕ್ಕೆ ಕೊಯ್ಲಿ ಆಗಲ್ಲ. ಇವಾಗ ಇದು ಜೋಳ ರಾಶಿ ಮಾಡ್ಕೊಂಡ ನಂತರ ನಾವು ಟಿಲ್ಲರ್ನ ಹೊಡ್ಕೊಂಡ್ ಬಿಟ್ರೆ ಆಯ್ತು, ರೆಡಿ ಆಗಿಬಿಡುತ್ತೆ ಭೂಮಿ. ನಾವು ಕೊಯ್ದು ಬಿಟ್ರೆ ಇವಾಗ ಕೊಯ್ದಿರೋ ಒಂದು ಕೊಯ್ಲಿ ಇರುತ್ತಲ್ಲ, ಅದನ್ನ ಮತ್ತೆ ಪೂರ್ತಿಯಾಗಿ ಆಯ್ಬೇಕಾಗುತ್ತೆ ನಾವು ಇನ್ನೊಂದು ಸರ್ತಿ. ಹಾಗೇನೆ ಸ್ನೇಹಿತರೆ, ಇದು ಕಿತ್ತೋದ್ರಿಂದ ಸಪ್ಪಿ ಏನಂತ ಹೇಳ್ತೀವಲ್ಲ, ಇದು ಕಣಿಕೆ ಅಂತ ಹೇಳ್ತಾರೆ ಒಬ್ಬೊಬ್ರು. ನಾವು ಜೋಳ ಸಪ್ಪಿ ಅಂತ ಹೇಳ್ತೀವಿ, ನಮ್ಮ ಕಡೆ ಸಪ್ಪಿ ಹೇಳ್ತೀವಿ ಇದನ್ನ. ಅದೇನಿದೆ ಎತ್ತುಗಳಿಗೆ ಚೆನ್ನಾಗಿ ಒಂದು ತಿನ್ನೋದಕ್ಕೆ ಸಿಹಿ ಇರುತ್ತಂತೆ.
ಜಾಸ್ತಿ ಒಂದು ಸಪ್ಪಿ ಹೊಂಡುತ್ತೆ. ಅದ್ರ ಅದ್ರಗೋಸ್ಕರ ಇದು ಕಿತ್ತಾ ಇರೋದು ನಾವು. ಸ್ನೇಹಿತರೆ, ಇವಾಗ ಟೈಮ್ ಒಂದೂವರೆ ಆಗಿದೆ. ಇವಾಗ ಊಟ ಮಾಡ್ತೀವಿ. ಬಿಸಿಲು ಬೇರೆ ಜಾಸ್ತಿ ಬಂದ್ಬಿಟ್ಟದ ನೋಡಿ. ಊಟ ಏನಿದೆ, ಜೋಳದ ರೊಟ್ಟಿ, ಪುಂಡಿ ಪಲ್ಯ, ಆಮೇಲೆ ಅಲ್ಲಿ ಸಾರಿದೆ.
ರಮೇಶ್ನವ್ರು ಕೊಡಿ. ಹ್ಮ್.
ಏನು ಮಾಡ್ತಿ ತಿಲ್ಲಿ ಬಿಡು, ನಾಯಿಗೆ ಏನನ್ ತಿಂತದ ಬಂದು
ಡಬ್ಬ.
ಬೈತದ ನೋಡ್ ನಾಯಿ. ಬಾ ಬಾ, ಕಬ್ಬು ತಿನ್ನೋ ಸಾಕ.
ಹಾಗೆ ಆ ಬೆಂಗಿಡ ತಕೊಂಡ್ ಆ ಕಡೆ
ಯಾವ ಬೇನ್ ಗಿಡತಕ
ಇದು ಸಾಕು, ಕಾಲ್ ಬರಲ್ಲ ಈಗ ಮತ್ತೆ ಇಲ್ಲಿ ಮುಂದೆ ಹೋದ್ರೆ.
ಹಿಂಗ ಹಿಂಗ ಮುಂದವಾದ್ರ ಸಾಲಲ್ಲ, ಹಿಂಗ್ ಮತ್ತೆ ಆಯ್ಸ್ ಹಿಡ್ಕಂತದ ಹಿಂಗ. ಬರ್ರಿ ಬಾ ಬಾ, ನೀ ಹಿಡ್ಕ ಬಾ ಈ ಕಡೆ. ನೀವು ಹೊಲ ಜಗ್ಗಿ ತಗೊಂತಂತ ಬಾ. ಹ್ಮ್
ನೀನ್ ಹಿಡ್ಕೊ ಹೋಗ್ತದೆ.
ಇಲ್ಲ, ನೀವು ಹೊಲ ಜಗ್ಗಿ ತಗೋಕಿದಿ, ಆ ಕಡೆ ಹೋಗಿ ಹಿಡ್ಕಂದ್ ಹೊಲ ಏಟ್ ತಗೋತಿ.
ಆಯ್ ಮತ್ತೆ ಅವ್ರಿಗಾನ ಬೀಳ್ಬೇಕ ಹೊಲಕ್ಕೆ.
ಇಲ್ಲ ಇಲ್ಲ, ತಗೊಂಡ್ ಕೇಸ್ ಹೋಗಿ ಯಾರು ಬೇಡ ಅಂದಾರ.
ಇನ್ನ ತಟ ಆ ಕಡೆ ಇದಕ್ಕಾಗೆ ಬೇನ್ ಗಿಡದ
ಹಾ ಸಾಕ್, ಬೇನ್ ಗಿಡದ ತಗ ತಗೋ, ಆ ಬೇನ್ ಗಿಡದ ತಗ ತಗೋ. ಪಟ್ನೆ ಹಿಂಗ್ ಹೋಗಿ ಕೇಸಿ ದಡ ದಡ ಮತ್ತೆ ಹಿಂದಕ್ ಬರಂಬ್ರಿ. ಏನೇವ?
ಇನ್ನ ಒಂದ್ಸತಿ ಹಳ್ಳ ಮೇಲೆ ಕಲಾಸ್ ತೊಗೊಬಂದು ಬಿಡಂಬ್ರ.
ಹಾ, ಆ ಕಡೆ ಹಳನಲ್ಲಿ ಕಲಾಸ್ ತಗೋ ಬಂದ್ರಾಯ್ತು. ಕಿತ್ತಪ್ಪ ಸೂರ.
ಯಾ ದೇವನ ಫೋನ್ ಸ್ವಿಚ್ ಆಫ್ ಮಾಡಿ ಕನ್ಕೊಂತಾನ.
ಅವ ನೋಡ್ಯಾನ ಫೋನ್ಯಾಗ, ಅದು ಕಲಾಸ ಚಾರ್ಜಿಂಗ್ ಇಡಕ್ ಬರವಲ್ತವನಿಗೆ.
ಇಲ್ಲ.
ಹ್ಮ್
ಅದು ಆಗ ಒಂದು ಹಿಂಗೆ ಬಿಟ್ರು ಅದು ಫೋನ್ ಚಾರ್ಜ್.
ಹಾ, ಅದೇ ಅದು ಚಾರ್ಜ್ ಇರವಲ್ತದ.
ಅಲ್ಲ ಅಂದೆ.
ಹ್ಮ್
ಅದು ನಾನು ಹೇಳಿದೆ ಐವತ್ತು ಜಿ ಬಿ ಆದ್ಮೇಲೆ ಸ್ವಿಚ್ ಆಫ್ ಮಾಡಿ ಫೋನ್ ಒಂದು ಕಡಿಗಿಡ ಅಂತ ಹೇಳಿದೆ.
ಏನು? ಹ್ಮ್
ಅದ್ರ ಸಲ ಸ್ವಿಚ್ ಆಫ್ ಮಾಡಿ ನಾನು ಯಾರಿಗೆ ಎಪ್ಪತ್ತು ಪರ್ಸೆಂಟ್ ಹತ್ತು.
ಚಾರ್ಜ್ ಅದ ಅನ್ನದ್ರ. ಏ ಅಂದ್ರ ಅದೇ ಮಾಡ್ಯಾನ ಅವ ಕೆಲಸ, ಕಲಸ್ ಮಾಡ್ಯಾನ.
ಆ
ಐವತ್ತು ಜಿ ಬಿ ಐವತ್ತು ಐವತ್ತು ಪರ್ಸೆಂಟ್ ಕಲಸ್ ಮಾಡ್ಯಾನ ಅಂದೆ.
ಆ ಐವತ್ತು ಪರ್ಸೆಂಟ್ ಅಲ್ಲ, ಐವತ್ತು ಜಿ ಬಿ ಡಾಟಾ ಕಲಾಸ್ ಮಾಡು.
ಅದೇ ಐವತ್ತು ಜಿ ಬಿ ಅಂದ್ರಲ್ಲ, ಐವತ್ತು ಪರ್ಸೆಂಟ್ ಅಂತ ತೋರ್ಸೋದಿಲ್ಲ ನಡ್ಬಾರ್ದಾಗ ಅವಾಗ ಹೇಳಿದಿಲ್ಲಿ.
ಹ್ಮ್
ಅದು ಅದು ಇದ್ದದ ಅಂದಂಗೆ ಅದು ಅದು ಐವತ್ತು ಪರ್ಸೆಂಟ್ ಅಂದ್ರೆ ಒಂದು ಒಂದು ಜಿ ಬಿ ಅದ ಅದ್ರಾಗ ಐವತ್ತು ಅರ್ಧ ಜಾ ಡಾಟಾ ಕಲಾಸ ಆದ್ರಪ್ಲೇ ಅದು ತೋರಿಸ್ತದ ನಿಮಗೆ, ಮೆಸೇಜ್ ಕಳಿಸ್ತದ ಅರ್ಧ ಕಲಾಸ ಆಯ್ತು ನೋಡಂತ, ಫಿಫ್ಟಿ ಪರ್ಸೆಂಟ್ ಅಂತ.
ಹ್ಮ್
ನೀ ಐವತ್ತು ಜಿ ಬಿ ತಿಳಿದೇನ ಅದಕ್ಕೆ? ಐವತ್ತು ಜಿ ಬಿ ಒಂದು ದಿವ್ಸ ಕಲಾಸ ಮಾಡ್ತೇನೆ ನೀ ಡಾಟ. ಹಾಂ ಸೂರಲೇ ನೀ. ಸ್ನೇಹಿತರೆ, ಇವಾಗ ನೀರು ಕಲಾಸ ಆಗಿದೆ. ಇವಾಗ ಸಾಯಂಕಾಲ ಐದು ಕಾಲಾಗಿದೆ. ಇವಾಗ ನೀರು ಅಡಿಕೆ ಆಗಿಬಿಟ್ಟದೆ. ಯಾಕಂದ್ರೆ ಜೋಳ ಕಿತ್ತಕತ್ತೀವಲ್ಲ, ನೀರು ಜಾಸ್ತಿ ಬೇಕು. ಮೇಯೆಲ್ಲ ನೀರು ಬಸ್ದು ಬಿಟ್ಟದಲ್ಲ, ಅದಕ್ಕೆ ಸ್ವಲ್ಪ ತೊಗೊಂಡು ಬಾ ಅಂತಂದ್ರು. ವೆಂಕಟೇಶ ನಾವು ಬಂದಿದ್ದೀವಿ ಇವಾಗ. ಏ ಅದ್ರಾಗ ಅಕ್ಕಿಗೆ ನೀ ಕೈ ಕಾಲು ತೊಗೊಂತೇನು? ಹ್ಞೂ ಬಾ. ನೋಡಿ, ಇಷ್ಟೊಂದು ಹೊಲನ ಕಿತ್ತಿದ್ದೀವಿ ಇವತ್ತು. ಇವಾಗ ಈ ಕಡೆ ಇದೆ. ಇವಾಗ ಇನ್ನು ಇವತ್ತು ಬೆಳಗ್ಗೆಯಿಂದ ಕೆಲಸ ಜಾಸ್ತಿನೇ ಆಗಿದೆ ಇವತ್ತು. ನೋಡಿ ಕಾಣಿಸ್ತದೆ ಜೋಳ ಅನ್ನೋದನ್ನು. ನೋಡಿ, ಇದೊಂದು ಗಿಡ ಬಿಟ್ಟಿದ್ದೀವಿ. ಇದು ಇದಿನ್ನೂ ಜೋಳ ಆಗಿಲ್ಲ, ಇನ್ನೂ ಹಾಲು ಸೀತಿನೇ ಇರೋದು ಇದು. ಅದಕ್ಕೆ ಸುಟ್ಕೊಂಡು ತಿನ್ನಕ್ಕೆ ಬರ್ತಂತ ಬಿಟ್ರು ಅವರು. ಕುಡ್ರಿ ನೀರು ಕುಡ್ರಿ. ಜಲ್ದಿ ಬಂದ್ವಿ ಏನು ಲೇಟ್ ಆಯ್ತು? ಬಾಪ, ನೀರು ದಮ್ಮ ಆಯ್ತಲ್ಲ. ನೀರೇ ಕುಡಿಯೋಕ್ಕಿಲ್ಲ ಅಲ್ಲಿಗೆ ನೀನು.
ನನ್ನ ನೀರು ಯಾರು ಕುಡಿ
ಯಾವ ಭಾಳ ಜಗ್ಗಿ ಕುಡಿಯೋದು ನೋಡಿದೆ ನಾನು.
ಮತ್ತೆ ಈಗ ದಗದಾಗ ಬರೀ ನೀರು ಕುಡ್ಕಂತ ಕುಂತ್ರ ದಗದ
ಅಲ್ಲವಾ, ನೀರು ಕುಡಿಬೇಕು, ನೀರು ಕುಡಿಬೇಕು, ಕೆಲಸ ಮಾಡ್ಬೇಕು.
ಏನ್ ತೆನೆ ಇರ್ತಾವ.
ಅಲ್ಲ, ಇಂಥ ಬಿಸಿಲಾಗ ಅಲ್ಲ. ಸ್ನೇಹಿತರೆ, ಇವಾಗ ಸಾಯಂಕಾಲ ಆರೂವರೆ ಆಗ್ತಾ ಇದೆ. ಇಲ್ಲಿ ನೋಡಿ, ಸೂರ್ಯ ಕೂಡ ಮುಣುಗ್ತಾ ಇದ್ದಾನೆ. ಆದರೂ ಕೂಡ ಇನ್ನೂ ಜೋಳನ ಕಿತ್ತಾ ಇದ್ವಿ. ಇಲ್ಲಿ ನೋಡಿ, ಇದು ಮುಂದ್ಗಡೆ ಕಾಣಿಸ್ತಲ್ಲ, ಅದು ಉಳಿದಿದೆ. ಆ ಕಡೆ ಪೂರ್ತಿಯಾಗಿ ಆಗೋಗಿದೆ ಇವಾಗ.
ನೋಡಿ ಎಷ್ಟೊಂದು ಬೆವರಿದೆ ಅಂತ. ಸಾಯಂಕಾಲ ಆದರೂ ಕೂಡ ಬಿಡ್ತಾ ಇಲ್ಲ, ಯಾಕಂದರೆ ನಾಳೆ ಸ್ವಲ್ಪ ಬೇಗ ಹನ್ನೆರಡು ಗಂಟೆದಷ್ಟಕ್ಕೆ ಮುಗಿಸ್ಬೇಕಂತ ಮಾಡ್ಕೊಂಡಿದ್ದೀವಿ. ಅದ್ರಗೋಸ್ಕರನೇ ಇವಾಗ ಪೂರ್ತಿ ಸಾಯಂಕಾಲ ಆದರೂ ಕೂಡ ಕಿತ್ತಾ ಇದ್ದೀವಿ.